ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ ನಲ್ಲಿ ಸುಸ್ವಾಗತ. ಇಂದು ದಿನಾಂಕ ಏಪ್ರಿಲ್ 3, 2024. ಹಳೆಹುಬ್ಬಳ್ಳಿಯ ವಾರ್ಡ್ 77 ಒಳ ಚರಂಡಿ ನೀರು ರಸ್ತೆಗಳ ಮೇಲೆ ನಿಂತಿರುವ ಕೆಲಸ ಇಂದು ಪೂರ್ಣಗೊಳಿಸಲಾಗಿದೆ. ಹಾಗೂ ಇನ್ನೂ ಕೆಲವು ಸಮಸ್ಯೆ ಕಂಡು ಬಂದಿತ್ತು. ನಮ್ಮ ಮಾಧ್ಯಮದವರು ವಿಚಾರಣೆಗೆ ಹೋದ ನಂತರ ಅಲ್ಲಿನ ಜಮಾತ್ ಅಧ್ಯಕ್ಷರು, ಸದಸ್ಯರು ಜೊತೆ ಮಾತು ಕೇಳಿ ಬಂದಿದೆ. ನಮ್ಮ ಸುತ್ತಮುತ್ತಲಿನ ಏರಿಯಾದಲ್ಲಿ ಸ್ವಲ್ಪ ಸ್ವಲ್ಪ ಕಡಿಮೆ ಇದ್ದೇ ಇರುತ್ತದೆ. ಆದರೆ ನಮ್ಮ ಹುಬ್ಬಳ್ಳಿಯ ಶಾಸಕ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರು ಹಾಗೂ ನಮ್ಮ ವಾರ್ಡ್ 77 ಕಾರ್ಪೊರೇಟರ್ ಜನಾಬ್ ನಾಲತವಾಡ ಅವರ ಮೇಲೆ ಒತ್ತಡ ಕೊಡುವ ನಮಗೆ ಯಾವ ಅವಶ್ಯ ಇಲ್ಲ ಹೇಳುವ ಮುನ್ನೆಲೆಯಲ್ಲಿ ಕೆಲಸ ಪೂರ್ಣಗೊಳಿಸುತ್ತಾರೆ ಎಂದು ಜನಾಬ್ ಇಸ್ಮಾಯಿಲ್ ಮುಲ್ಲಾ ಅವರದು ಮಾತು. ಪೂರ್ಣವಿರಾಮ. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ತಮ್ಮ ಇದು ಮೊದಲು ಇಂಟ್ರೊಡ್ಯೂಸಿಂಗ್ ಕೊಡಿ ಸರ್. ತಾವು ಯಾರು, ಏನು?
ನನ್ನ ಹೆಸರು ಇಸ್ಮಾಯಿಲ್ ಮುಲ್ಲಾ ಅಂತೇಳಿ, ಇಬ್ರಾಹಿಂಪುರ್ ಜಮಾತಿನ ಮುತುವಲ್ಲಿ ನಾನು.
ಹ್ಞೂ ಸರ್, ಏನೇ?
ಈಗ ನಾ ಹೇಳೋದು ಈ ವಿಷಯ ಏನಂದ್ರೆ, ನಾನು ಮೊದಲು ನಮ್ಮ ವಾರ್ಡಿನ ಕಾರ್ಪೊರೇಟರ್ ಇರ್ಫಾನ್ 42 ಅವ್ರಿಗೆ ಧನ್ಯವಾದ ಮಾಡ್ತೇನೆ.
ಹ್ಞೂ.
ಮತ್ತು ಜೊತೆಗೂ ನಮ್ಮ ಅಬ್ಬಯ್ಯ ಪ್ರಸಾದ್ ಅಬ್ಬಯ್ಯ ಅವ್ರಿಗೂ ಧನ್ಯವಾದ ಕೊಡ್ತೇವೆ, MLA ಸಾಹೇಬರಿಗೆ. ನಮ್ಮ ಏನು ವರ್ಕ್ ಇದ್ದು, ಎಲ್ಲಿ ಎಲ್ಲಿ ಯಾವ್ಯಾವ ವರ್ಕ್ ಪೆಂಡಿಂಗ್ ಇದ್ವು, ಎಲ್ಲ ನಮ್ಮದು ವರ್ಕ್ ಕಂಪ್ಲೀಟ್ ಆಗಿದ್ದೈತಿ ಇಲ್ಲಿ ಈ ಏರಿಯಾದ. ಸ್ಪೆಷಲಿ ರೋಡ್ ವರ್ಕ್ ಇರಲಿ, ಡ್ರೈನೇಜ್ ಕ್ಲೀನಿಂಗ್ ಇರಲಿ, ವಾಟರ್ದು ಇರಲಿ, ರೋಡಿದು ಇರಲಿ. ಈಗ ನಮ್ಮ ಹತ್ರ ಬಾವಿದ ಇಷ್ಟು ರೋಡು ವರ್ಕ್ ಪೆಂಡಿಂಗ್ ಇತ್ತು. ಇದು ರೋಡಿಗೆ ಸದ್ಯಕ್ಕೆ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ. ಇದನ್ನು ಬಿಟ್ಟು ಉಳ್ಕಿದ ಎಲ್ಲ ರೋಡನ್ನು ಎಲ್ಲ ನಮಗೆ ಎಲ್ಲ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ.
ಯಾರು ಮಾಡಿಕೊಟ್ಟಿದ್ದಾರೆ? MLA ಮಾಡಿಕೊಡೋ, ಕಾರ್ಪೊರೇಟರ್ ಮಾಡಿ?
MLA ಮತ್ತು ಕಾರ್ಪೊರೇಟರ್ ಇಬ್ಬರು ಕೂಡಿ ನಮ್ಗೆ ಮಾಡಿಕೊಟ್ಟಿದ್ದಾರೆ. ಇಬ್ಬರು ಕೂಡಿ ಎಲ್ಲ ಸಹಾಯದಿಂದ ಒಂದಕ್ಕೊಂದು ಹೆಚ್ಚು ಕಡಿಮೆ ಸ್ವಲ್ಪ ಏನಾರು ಕಡಿಮೆ ಏನು ಆಗಿಲ್ಲ. ಇಬ್ಬರು ಕೂಡಿ ನಮ್ಗೆ ಇದನ್ನ ರೋಡ್ ವರ್ಕ್ ಎಲ್ಲ ಮಾಡಿಕೊಟ್ಟಿದ್ದಾರೆ.
ನನ್ನ ಹೆಸರು ಸೈಯದ್ ಫಯಾಜುದ್ದೀನ್ ತಲ್ಲೂರು. ಬಟ್ ಇಲ್ಲಿ ಇಬ್ರಾಹಿಂಪುರ ಒಳಗೆ 10ನೇ ಕ್ರಾಸ್ ಒಳಗೆ ಲೀಕೇಜ್ ಆಗಿತ್ತು. ಮೊದಲೇ ಒಂದು 4 ತಿಂಗಳ ಮೊದಲು ಆಗಿತ್ತು. ಅವಾಗೂ ರಿಪೇರಿ ಕಾರ್ಪೊರೇಟರ್ ಸರ್ ಹೇಳಿದ ಕೂಡಲೇ ಇಮಿಡಿಯೇಟ್ಲಿ ರಿಪೇರಿ ಮಾಡಿಕೊಟ್ಟಿದ್ವು ನಾವು. ಈಗ ಮತ್ತೆ ರಿಪೇರಿ ಮತ್ತೆ ಲೀಕೇಜ್ ಆಗಿತ್ತು 15 ದಿನ ಮೊದಲು. ಅವ್ರು 10 ದಿನಲಿಂತ ಹೇಳ್ಕೊಂಡು ಬರತ್ತಿದ್ರು. ಅದು ನಾವು ಹಚ್ಚಿದ್ರು ಲೇಬರ್, ಅದ್ರ ಲೀಕೇಜ್ ಇನ್ನೂ ಸಿಕ್ಕಾಗ್ತಿಲ್ಲ. ಅದು ಹಾಗೆ ತಕ್ಕೊಂಡು ಹೊಂಟಿವಿ ನಾವು. ತಕ್ಕೊಂಡು ಅವ್ರು ಹೇಳಿದ ಕೂಡಲೇ ಇಮಿಡಿಯೇಟ್ಲಿ ಮಾಡ್ತೀವಿ. ಅದು ಒಂದು ಗ್ರೂಪ್ನು ಮಾಡ್ಯಾರ ಕಾರ್ಪೊರೇಟರ್ ಸರ್, ಅದು ಲೀಕೆ ಸಪ್ಲೈದ ಬಗ್ಗೆ. ಅದು ನಾಳೆ ಬರೋದು ಸಪ್ಲೈ ಇವತ್ತು ಹಾಕ್ಬೇಕು ನಾವು. ಮತ್ತು ವಾರಕ್ಕೊಂದ್ಸಲ ಮೀಟಿಂಗು ಮಾಡ್ತಾರೆ ಕಾರ್ಪೊರೇಟರ್ ಸರ್ ವಾರ್ಡಿನ ಸಂಬಂಧ. ಎಲ್ಲೆಲ್ಲಿ ಸಪ್ಲೈ ಎಲ್ಲೆಲ್ಲಿ ಅಷ್ಟು ಸ್ಟಾಪ್ ಆಗತೈತಿ, ಎಲ್ಲೆಲ್ಲಿ ತೊಂದರೆ ಆಗತೈತಿ ಪಬ್ಲಿಕ್ಕಿಗೆ, ಅದ್ರ ಸಂಬಂಧ ಒಂದು ಮೀಟಿಂಗು ಮಾಡ್ತಾರೆ ವಾರಕ್ಕೊಂದ್ಸಲ ಕಾರ್ಪೊರೇಟರ್ ಸರ್. ಸರ್, ಒಂದು ಮತ್ತು ನಮ್ಮ ಕಡೆ ಇದು ಐತಿ, ಒಂದು ನಿಮಿಷ.
ತೋರ್ಸಿ.
ಅದು ನಮ್ದು ಪೂರ್ತಿ L&T ಅವ್ರದ್ದು ಮತ್ತು ಕಾರ್ಪೊರೇಟರ್ ಸರ್ ಅವ್ರದ್ದು ಫೋಟೋ.
ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾರೆ ಸರ್. ಏನೇನು ಕಾರ್ಯಗಳು ಇದು ಮಾಡ್ತೀರಾ ಸರ್ ಇದ್ರೊಳಗೆ ಕೊಡೋದು?
ಅದರೊಳಗೆ ಲೀಕೇಜ್ ಹಾಕ್ತೀವಿ ಸರ್. ಅದರೊಳಗೆ ಸಪ್ಲೈ ಬರೋದು, ನಾಳೆಗೆ ಸಪ್ಲೈ ಇದ್ದುದು ಇವತ್ತೊಂದು ದಿನ ಮೊದಲು ಹಾಕೋದು, ಮುಂಚೆಯಾಗ ಹಾಕೋದು ಗ್ರೂಪ್ ಒಳಗೆ ಫೋಟೋ.
ಏನೋ ಕೆಲಸ ಇದ್ರೆ ಮುಂಚಿತ ಇಲ್ಲಿ ಹೇಳಿದ್ರಿ.
ಹಾಕಿದ ತಕ್ಷಣ ಕೆಲಸ ಆಕೈತ್ರಿ?
ಹಾಂ, ಕೆಲಸ ಆಗ್ತೈತೆ ರೀ ಸರ್. ಹಾಕಿದ ತಕ್ಷಣ
ಈಗ ಒಂದು ಲೀಕೇಜ್ ಆಗಿದ್ದ ಕೆಲಸ ಅದು ಇನ್ನೂ ಎಷ್ಟು ದಿವಸ ಪೆಂಡಿಂಗ್ ಐತೆ ಅಂತಾರಲ್ಲ,
ಸರ್. ಅದು ಹೆಂಗೆ ಇರ್ತೈತೆ ಅಂದ್ರೆ, ಲೀಕೇಜ್ ಒಂದು ಕಡೆ ಆಗಿರ್ತೈತಿ, ನೀರು ಒಂದು ಕಡೆ ಬರ್ತೈತೆ. ಅದು ತಕ್ಕೊಂಡು ಬರ್ಬೇಕು. ಎಲ್ಲಿ ಲೀಕೇಜ್ ಇರ್ತೈತಿ ನಮಗೆ ಪಾಯಿಂಟ್ ಗೊತ್ತಾಗಂಗಿಲ್ಲ.
ಅದು ಚೆಕಿಂಗ್ ಮಾಡ್ತೀರಿ ಮತ್ತೆ?
ಚೆಕಿಂಗ್ ಮಾಡಿದ ಮೇಲೆ ಗೊತ್ತಾಗ್ತೈತೆ ಸರ್ ಎಲ್ಲಿ ಲೀಕೇಜ್ ಐತಿ ಎಲ್ಲಿ.
ಮಷೀನ್ ಚೆಕ್ ಮಾಡಿದ್ರಿ ಸರ್ ಅದ?
ಮಷಿನ್ ಒಳಗೆ ಇಲ್ಲಿ ತೆಗೆದ ಮೇಲೆ ಗೊತ್ತಾಗ್ತೈತೆ ಸರ್.
ಹಾಂ, ಓಕೆ.
ಇದೊಂದು ಗ್ರೂಪ್ ಐತೆ ನೋಡ್ರಿ ಸರ್. ಇದು ನಮ್ದು L&T ಅವ್ರ ವಾಲ್ಮ್ಯಾನ್ಗಳು, ಸೂಪರ್ವೈಸರ್, ಇಂಜಿನಿಯರ್ ಮತ್ತು ಕಾರ್ಪೊರೇಟರ್ ಸರ್ ಅದಾರ ಇದ್ರೊಳಗೆ.
ಅವಾಗ ಆಗ್ಬೋದು ಸರ್.
ಇಲ್ಲ, ನಮ್ಮದು ವಾರ್ಡ್ ಒನ್ನಲ್ಲಿ ಏದು ಕೆಲಸ ನಿಂತಿಲ್ಲ. ಈಗ ಯಾವುದು ನಿಂತಿದ್ದು ನಿಮ್ಮ ಕಣ್ಣಿಂದ ನೋಡಿದ್ರಿ ನಿಮಗೆ ಎಲ್ಲ ಸ್ಟಾರ್ಟ್ ಐತಿ ಕೆಲಸ. ಈಗ ಕೋರ್ಟ್ ಆಫ್ ಕಂಡಕ್ಟ್ ಬಿಟ್ಟೈತಿ. ಯಾವುದು ಪೆಂಡಿಂಗ್ ಇದ್ದಿದ್ದ ಕೆಲಸ ನಾವು ಇಲೆಕ್ಷನ್ ಆದಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಅಂಥ ಸಮಸ್ಯೆದು ಯಾವುದು ಕೆಲಸ ಇಲ್ಲ. ಈಗ ಯಾವ್ದು ಇದ್ದಿದ್ದು ನಾವು ಎಮರ್ಜೆನ್ಸಿ ಒಳಗೆ ಕೆಲಸ ಮಾಡ್ತೀವಿ.
ಈಗ ಬಡವ್ರಿಗೋಸ್ಕರ ಏನೇನು ಇದು ಮಾಡಿ ಈಗ ಗಟ್ರ ಗಿಟ್ರ ಎಲ್ಲ ಇದಾಗ್ಯಾವ ಅಂತಾರೆ ಸರ್ ಅದು ಕ್ಲೀನಿಂಗ್.
ಅದು ಬಡವ್ರಸ್ ಕೆಲಸ ಇಲ್ಲ, ಅದು ಕ್ಲೀನಿಂಗ್ದು ಇರ್ತೈತೆ ಅದು. ಈಗ ಕ್ಲೀನಿಂಗ್ದು ನಾ ನಿಮ್ಮ ಮೀಡಿಯಾಗೆ ಜಸ್ಟ್ ತರಿಸಿದೆ, ಎಲ್ಲಿ ಕ್ಲೀನ್ ಆಗಿದೆ ಎಲ್ಲಿ ಇಲ್ಲ ಅಂತ ಫೋಟೋ ಒಳಗೆ GPRS ಒಳಗೆ ಫೋಟೋ ತೋರಿಸಿದೆ ಅವ್ರಿಗೆ. ಎಲ್ಲಿ ಈಗ ಇದು ನಮ್ಮ ಸಲಮ್ ಏರಿಯಾ, ಈಗ ಹಾಕ್ತಾರೆ ಕೆಲಸ, ನಾವು ಮುಂಜಾನೆ ತೆಗಿತೀವಿ, ಮತ್ತು ಮುಂಜಾನೆ ತೆಗಿದ್ಮೇಲೆ ಮತ್ತೆ ಹಾಕಿ ಹೋಗ್ತಾರೆ ಕೆಲಸ. ಅದು ಸಲಮ್ ಏರಿಯಾ ಇದೆ, ಅದು ಇರುದ ಕಾರ್ಪೊರೇಷನ್ ಇದು ನಾವು ದಿವಸ ಕ್ಲೀನ್ ಮಾಡೋದು ನಮ್ಮ ಇದದ ಒಂದು ಕರ್ತವ್ಯ ನಮ್ದು, ನಾವು ಮಾಡಬೇಕಾ. ಈಗ ಮುಂದಿನ ಏನು ಇರಲಿಲ್ಲ ಅಂತ ಏನು ಸಮಾಜ ಅದ ಇಮಿಡಿಯೇಟ್ಲಿ ನಾವು ಹೋಗುವ ಕೆಲಸ ಹೋಗಿ ಕ್ಲೀನ್ ಕಂಟಿನ್ಯೂ ಮಾಡ್ತೀವಿ.
ಇವತ್ತು ಕ್ಲೀನ್ ಮಾಡ್ಸಿರೇನು ಸರ್?
ಈಗ ಸಮಾಜದವರು ಹೇಳಿದ್ರು ನಮಗೆ ಏನು ಸಮಸ್ಯೆ ಇದ್ದಿದ್ದು ಇಮಿಡಿಯೇಟ್ಲಿ ಬಂದು ನಾವು ಕ್ಲೀನ್ ಮಾಡ್ಕೊಡ್ತೀವಿ, ಮುಂದಿನ ಏನು ಅಂತ ಏನು ಇದ್ದಿದ್ದು ಮಾಡ್ಕೊಡ್ತೀವಿ. ಇಷ್ಟೇ ಹೇಳಿ.
ಈಗ ಒಂದು ರಂಜಾನ್ ಹಬ್ಬ ಐತಿ, ರಂಜಾನ್ ಹಬ್ಬದ ಸ್ವಚ್ಛತೆ ಇರ್ಬೇಕಂತೇಳಿ ಜನ ಎಲ್ಲ ಬಯಸ್ತಾರಲ್ಲ.
ಇಲ್ಲ, ಜನ ಹೇಳಾಕ್ತಾರ, ಅವ್ರ ಜನದ ಮಾತು ಕೇಳ್ಕೊಂಡು ನಾವು ಕೆಲಸ ಮಾಡ್ತೀವಿ. ಈಗ ಎಲ್ಲ ಹಿರಿಯರು ಅದಾರ, ಹಿರಿಯರು ನಮ್ಗೆ ಕರೀದ ಈಗ ಕೆಲಸ ತಗೋತಾರ, ಹೆಂಗೆ ತಗೋಬೇಕು ಅವ್ರು ಹಿರಿಯರ್ಗೆ ಗೊತ್ತೈತಿ, ಆ ನಮೂನ ಕೆಲಸ ತಗೋತಾರ ಅವರು.
ಆಯ್ತು.